ಟ್ಯಾಕ್ಸಿ ಕಾರುಗಳಿಗೆ ದ್ವಿತೀಯ ಹಾಗೂ ಟ್ಯಾನಿಕ್ ಬಟನ್ ಅಳವಡಿಸುವುದಕ್ಕೆ ನಿಯಮಾವಳಿ ಜಾರಿ ಮಾಡಿರುವುದರಿಂದ ಇಂದು ಕಲಬುರಗಿ ಜಿಲ್ಲೆಯ ಚಾಲಕರ ಸಂಘದ ವತಿಯಿಂದ ಬೃಹತ್ ಪ್ರತಿಭಟನೆ ಜಿಲ್ಲಾಧಿಕಾರಿಗಳ ಕಚೇರಿಯ ಬಳಿ ಮಾಡಲಾಯಿತು. ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ರಾಜ್ಯ ಸರ್ಕಾರ ಅದಕ್ಕೆ ಧಿಕ್ಕಾರ ಹಾಕಿ ಪ್ರತಿಭಟನೆಯನ್ನ ಕೂಗಿ ಅನೇಕ ಚಾಲಕರು ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಚಾಲಕರ ಸಂಘದ ಅಧ್ಯಕ್ಷರು ಸೇರಿದಂತೆ ಅನೇಕರು ಮಾತನಾಡಿ, ರಾಜ್ಯ ಸರ್ಕಾರ ಜಿಪಿಎಸ್ ಹಾಗೂ ಟ್ಯಾನಿಕ್ ಬಟನ್ ಅನ್ನ ಹಿಂಪಡೆಯಬೇಕು ಎಂದು ಕಿಡಿಕಾರಿದ್ದಾರೆ. Mallikarjuna Sangolgi, NKS TV4 news, Kalaburagi.
ಸಂಘ ಕಾರ್ಯಕ್ಷೇತ್ರ ಭಾರತ್ ಸಂಘ ರಾಷ್ಟ್ರೀಯ ಅಧ್ಯಕ್ಷ ರವಿಕುಮಾರ್ ರೆಡ್ಡಿ. ಗುಲ್ಬರ್ಗಾ ಜಿಲ್ಲೆಯಿಂದ ನಾವು ಎಲ್ಲ ಚಾಲಕರು ಹಾಗೂ ಎಲ್ಲ ಸಂಘಟನೆದವರು ಸೇರ್ಕೊಂಡು ಇವತ್ತೇನು ಈ ಪ್ರತಿಭಟನೆಯನ್ನು ಹಮ್ಮಿಕೊಳ್ತಾ ಇದ್ದೀವಿ ಪ್ಯಾನಿಕ್ ಬಟನ್ ಹಾಗೂ GPRSಗೋಸ್ಕರ. ಈ ಪ್ಯಾನಿಕ್ ಬಟನ್ GPRSಗೋಸ್ಕರ ಇದು ನಮಗೇನು ಅವಶ್ಯಕತೆ ಇಲ್ಲ, ಆದರೂ ಸರ್ಕಾರ ಮಾಡ್ತಾ ಇದೆ. ಆದರೆ ನಮಗೆ ಏನಾಗಿದೆಪ್ಪ ಸಮಸ್ಯೆ ಮಾಡ್ಕೊಳ್ಳೋದ್ರಲ್ಲಿ ದೊಡ್ಡ ತಪ್ಪಿಲ್ಲ, ನಮಗಿಲ್ಲ ಅಂತ ಹೇಳಲ್ಲ ನಾವು. ಸಮಸ್ಯೆ ಏನಿದೆಪ್ಪ ಅಂದ್ರೆ ಕೋವಿಡ್ನಿಂದ ನಾವು ಸಾಕಷ್ಟು ಕುಸಿದು ಹೋಗಿದ್ದೀವಿ. ಕೋವಿಡ್ನಿಂದ ಇಲ್ಲಿವರೆಗೂ ನಮ್ಮ ಮನೆ ಒಳಗೆ ಮಕ್ಕಳಿಗೆ ಸ್ಕೂಲ್ ವಿದ್ಯಾಭ್ಯಾಸ ಕೂಡ ಕೊಡಕ್ಕಾಗ್ತಾ ಇಲ್ಲ ನಮ್ಗೆ. ನಾವು ಅಂಥ ಪರಿಸ್ಥಿತಿಯಲ್ಲಿ ಇದ್ದೀವಿ. ಮತ್ತೆ ಅದು ಆದ ನಂತರ HSRP ಕೊಟ್ಟರು. HSRP ಆದ ನಂತರ ಉಚಿತ ಬಸ್ ರಾಜ್ಯ ಸರ್ಕಾರ ಏನದಪ್ಪ ಉಚಿತ ಬಸ್ ಮಾಡ್ತು. ಅದು ಆದ ನಂತರ ಡೀಸೆಲ್ ಕಾಸ್ಟ್ಲಿ ಮಾಡ್ತು. ಮತ್ತೆ ಇವಾಗ ಪ್ಯಾನಿಕ್ ಬಟನ್ನು ಆಲ್ರೆಡಿ ಇವಾಗಲೇ RTO ಇದರಲ್ಲಿ ಏನದಪ್ಪ ವೆಹಿಕಲ್ದೆಲ್ಲ ಟ್ಯಾಕ್ಸ್ಗಳನ್ನು ಜಾಸ್ತಿ ಮಾಡಿದ್ದಾರೆ. ಸೊ ಪದೇ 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 ಸರ್ಕಾರ ಇದೇ ರೀತಿ ಮಾಡಿದ್ರೆ ಚಾಲಕರು ನಾವು ಏನು ಮಾಡಬೇಕು? ಏನು ಸರ್ಕಾರದ ವಿಧಾನಸೌಧ ಎದುರುಗಡೆ ಹೋಗಿ ಆತ್ಮಹತ್ಯೆ ಮಾಡ್ಕೊಳ್ಬೇಕಾ, ಅಥವಾ ಏನು ನಾವು ಗಾಡಿ ನಡೆಸೋದನ್ನ ಬಿಟ್ಟು ಮನೆಯಲ್ಲಿ ಕೂತ್ಕೋಬೇಕಾ, ಅಥವಾ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ಬೇಕಾ, ನಾವು ಬಾಡಿಗೆ ರೆಂಟ್ ಮನೆಯಲ್ಲಿ ಇದ್ದಕ್ಕೋಸ್ಕರ ನಾವು ಬಾಡಿಗೆ ಮನೆ ಕೊಡ್ಬೇಕಾ, ನಾವು ಏನ್ ಮಾಡ್ಬೇಕು? ಏನ್ ರಸ್ತೆಯಲ್ಲಿ ಬಂದು ಮಲ್ಕೊಳ್ಬೇಕಾ ನಾವು ಚಾಲಕರು? ಸರ್ಕಾರ ಏನು ಟೋಟಲಿ ಆಗಿ ಡ್ರೈವರ್ಗಳನ್ನ ಮುಕ್ತ ಮಾಡ್ಬೇಕಂತೇಳಿ ಯೋಚನೆ ಮಾಡ್ಕೊಂಡು ಕೂತಿದ್ದಾರೆ. ಕೇಂದ್ರ ಸರ್ಕಾರ ಒಂದು ಮಾಡುತ್ತೆ, ರಾಜ್ಯ ಸರ್ಕಾರ ಒಂದು ಮಾಡುತ್ತೆ. ಸೊ ಚಾಲಕರು ಏನ್ ಮಾಡ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ ಇದರಲ್ಲಿ. ಚಾಲಕರಿಗೋಸ್ಕರ ಏನಾದರೂ ಅವರಿಗೂ ಅನುವು ಮಾಡುವಂತ ಕೆಲಸವನ್ನು ಮಾಡಬೇಕು ಹೊರತಾಗಿ ಈ ರೀತಿ ಪದೇ ಪದೇ ತುಳಿಯುವಂತ ಕೆಲಸವನ್ನು ಮಾಡಬಾರ್ದು. ರಾಜ್ಯ ಸರ್ಕಾರಕ್ಕೆ ನಾವು ಮಾಧ್ಯಮದ ಮುಖಾಂತರ ನೇರವಾಗಿ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಈ ಪ್ಯಾನಿಕ್ ಬಟನ್ ಏನದಪ್ಪ ಸದ್ಯದಲ್ಲೇ ಕೈ ಬಿಟ್ಟು ಬಿಡಬೇಕು, ಇದಕ್ಕೆ ಪ್ಯಾನಿಕ್ ಬಟನ್ ಜಾರಿ ಮಾಡಬಾರ್ದು, ರದ್ದುಗೊಳಿಸ್ಬೇಕಂತೇಳಿ ವಿನಂತಿ ಮಾಡ್ತಾ ಇದ್ದೀವಿ. ಅಕಸ್ಮಾತ್ ಆಗಿ ಜಾರಿ ಮಾಡದೆ ಆದ್ರೆ ನಾವು ರಾಜ್ಯದಾದ್ಯಂತ ಪೂರಾ ಎಲ್ಲ ಕಡೆ ಗಾಡಿಗಳನ್ನು ತಡೆ ಹಿಡಿದು ಹೋರಾಟವನ್ನು ಹಮ್ಮಿಕೊಳ್ತೀವಿ ಅಂತೇಳಿ ಹೇಳಲು ಇಷ್ಟ.
ಸಂಬಂಧಪಟ್ಟ ಯಾರಿಗಾದ್ರೂ ಭೇಟಿ ಆಗಿದೆ ಸರ್?
ಯಾರಿಗಿನ್ನೂ ಭೇಟಿನೇ ಆಗಿಲ್ಲ. ಅವ್ರು ಯಾರಿಗೇನು ಹೇಳಕಿಸಿನ ಮಾಡಿದಾರ? ಯಾರಿಗೂ ಭೇಟಿ ಆಗಿಲ್ಲ. ನಾವು
RTO ಅಧಿಕಾರಿ ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ ಅಂತಾರೆ ಅವರು.
ಇಲ್ಲ, ಈಗ ಗೊತ್ತಾದ ನಂತರ ಏನಾದ್ರು ಸರ್ ಯಾರಿಗ ಮಿನಿಸ್ಟರ್ ಅವ್ರಿಗೆ ಯಾರಿಗಾದ್ರು ಭೇಟಿ ಆಗಿದ್ದಾರೆ ಏನಾದ್ರು?
ಭೇಟಿ ಯಾಕಾಗ್ಬೇಕು ಹೇಳ್ರಿ? ಈಗ ನಮ್ಗೆ ಹೋದ್ರೆ ಭೇಟಿ ಹಾಕಕ್ ಕೊಡ್ತಾರ ನಮ್ಗೆ ನೇರವಾಗಿ?
ಮತ್ತೆ ನಿಮ್ದೇ ಮಿನಿಸ್ಟರ್ ಇದ್ರಲ್ಲ, ನೀವೇ ಓಟ್ ಹಾಕಿ ಅವ್ರಿಗೆ ಗೆಲ್ಲಿಸ್ಕೊಂತ ತರ್ತೀರಲ್ಲ ಮತ್ತೆ.
ಇಲ್ಲ, ಗೆಲ್ಸ್ಕೊಂಡು ತರ್ತೀವಲ್ಲ. ಇವಾಗ ಇವ್ರು ಇದಾರೆ, ನಾವು ಮಾತಾಡ್ತಾ ಇದ್ದೇವೆ. ನಾಳೆ ಬೇರೆಯವ್ರು ಬರ್ತಾರೆ, ಅವರು ಬರ್ತಾರೆ, ಅವರಿಗೂ ಮಾಡ್ತೀವಿ, ಅವರು ಇದೇ ರೀತಿ ಮಾಡ್ತಾರೆ. ನಾವು ಯಾರಿಗೆ ಮತ್ತೆ ಓಟ್ ಹಾಕ್ಬೇಕಾಗ್ಬಾರ್ದ?
ಮತ್ತೆ ಅವ್ರ ನಾಯಕೋಸ್ಕರ.
ಸರ್ಕಾರ ಯಾಕೆ ಬೇಕು? ಎಲ್ಲ ಚಾಲಕರಿಗೆ ಈ ರೀತಿ ತುಳಿತದಪ್ಪ ಅಂದ್ರೆ ಸರ್ಕಾರ ಯಾಕೆ ಬೇಕು?
ನೀವು ಜಿಲ್ಲಾ ಉಸ್ತುವಾರಿ ಸಚಿವರು.
ಅಲ್ಲ, ಕೊಟ್ಟಿದೀವಿ ಈಗ ಇದರಲ್ಲಿ ಮೊನ್ನೆ ಮನವಿ ಪತ್ರದಲ್ಲಿ ಕೊಟ್ಟಿದ್ದೀವಿ ನಾವು, ಅವರಿಗೂ ಕೊಟ್ಟಿದ್ದೀವಿ.
ಸರ್, ಏನೇ ನೀಡಿದೆ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಅವ್ರಿಗೆ ಮನವಿ ಪತ್ರ.
ಕಲಬುರಗಿ ಸಂಘದ ಜಿಲ್ಲಾಧ್ಯಕ್ಷರು ಚಂದ್ರಶೇಖರ್ ಅಂತ ಹೇಳಿ ಮಾತಾಡ್ತಿದ್ದೇನೆ. ಇವತ್ತಿನ ದಿವಸ ನಾವು ಪ್ರತಿಭಟನೆ ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರೆ, ಹೊಸದಾಗಿ ನಮ್ಮ ರಾಜ್ಯ ಸರ್ಕಾರದಿಂದ ಇದು ಪ್ಯಾನಿಕ್ ಬಟನ್ ಮತ್ತೆ GPS ಅನ್ನು ನೀವು ಅಳವಡಿಸ್ಕೊಳ್ಬೇಕಂತೇಳಿ ಕಮರ್ಷಿಯಲ್ ವೆಹಿಕಲ್ ದರ್ಮ ಎಲ್ಲ ಟ್ಯಾಕ್ಸಿ ಚಾಲಕರ ಮಾಲೀಕರಿಗೂ ಮತ್ತು ಚಾಲಕರಿಗೂ ಬಂದಿರತಕ್ಕಂಥ ಹೊಸ ರೂಲ್ಸ್ ಅನ್ನು ನಾವು ರದ್ದುಗೊಳಿಸಬೇಕೆಂಬುದಾಗಿ ಪ್ರತಿಭಟನೆಯನ್ನು ಮಾಡಿದ್ದೇವೆ. ಯಾಕಂತಂದ್ರೆ ನಾವು ಆಲ್ರೆಡಿ ಈ ಎಲ್ಲೋ ಬೋರ್ಡ್ ಚಾಲಕರು ಮಾಲೀಕರುಗಳು ನಾವೆಲ್ಲ ಕೋವಿಡ್ ಅಲ್ಲೇ ನಮಗೆ ಆಲ್ರೆಡಿ ತುಂಬಾ ತ್ರಾಸಾಗಿದೆ. ಅದಾದ ನಂತರ ಮತ್ತೆ ಶಕ್ತಿ ಯೋಜನೆ ಬಂತು. ಆ ಶಕ್ತಿ ಯೋಜನೆ ಅಂತ ನಾವು ಕಂಪ್ಲೀಟ್ಲಿ 70% ಬಿಸ್ನೆಸ್ ನಮ್ದು ಕುಸಿದು ಬಿದ್ದಿದೆ ಸರ್. ಆ ಕಾರಣದಿಂದ ಅದಾದ್ಮೇಲೆ ಮತ್ತೆ FCಗೆ ಅಮೌಂಟ್ ಜಾಸ್ತಿ ಮಾಡಿದ್ರು, ಟ್ಯಾಕ್ಸ್ ಜಾಸ್ತಿ ಮಾಡಿದ್ರು, ಟ್ಯಾಕ್ಸ್ ಅಮೌಂಟ್ ಜಾಸ್ತಿ ಮಾಡಿದ್ರು. ಮತ್ತೆ ಇನ್ಸೂರೆನ್ಸ್ ಅಮೌಂಟ್ ಅಂತೂ ಪ್ರತಿ ವರ್ಷ ಹೆಚ್ಚಿಗೆ ಆಗ್ತಾನೆ ಹೋಗ್ತಾ ಇದೆ. ಯಾಕಂದ್ರೆ ನಿಮಗೆ ಗೊತ್ತಿದೆ, ವೈಟ್ ಬೋರ್ಡಿಗೂ ಎಲ್ಲೋ ಬೋರ್ಡಿಗೂ ಇನ್ಸೂರೆನ್ಸ್ ಜಾಸ್ತಿ ಇರುತ್ತೆ. ಅದು ಕಟ್ಕೊಂಡು ನಮ್ಮ ಜೀವನ ಮಾಡ್ಕೊಂಡು ಹೋಗೋದೇ ಬಹಳ ಕಷ್ಟ ಆಗಿದೆ. ಆ ಕಾರಣದಿಂದ ನಾವು ಇಂಥ ಸಮಯದಲ್ಲಿ ನೀವು ಹೊಸ ರೂಲ್ಸ್ ಅನ್ನು ಜಾರಿಗೆ ತಂದಿರೋದನ್ನ ಯಾವುದೇ ಕಾರಣಕ್ಕೂ ತಪ್ಪಂತ ಹೇಳ್ತಾ ಇಲ್ಲ. ಸರ್ಕಾರಕ್ಕೆ ಒಳ್ಳೇದೇ ಇದೆ, ಇದು ನಮಗೆ ಉಪಯೋಗವಾಗುವಂಥದ್ದೇ ಇದೆ. ಆದ್ರೆ ಇಂಥ ಸಂದರ್ಭದಲ್ಲಿ ಈ ಯೋಜನೆಗಳನ್ನು ತರುವುದು ತಪ್ಪು ಅಂತ ನಮ್ಗೆ ಅನಿಸ್ತಾ ಇದೆ ಸರ್. ದಯಮಾಡಿ, ಯಾಕಂತಂದ್ರೆ ಈಗ ನಾವು ಎಲ್ಲ ಬಿಸ್ನೆಸ್ಗಳು ಕುಸಿದು ಹೋಗಿದ್ದೇವೆ, ನಮ್ಮ ಕುಟುಂಬಗಳು ನಡ್ಸ್ಕೊಂಡು ಹೋಗೋ ಮತ್ತೆ EMIಗಳನ್ನು ಕಟ್ಕೊಂಡು ಹೋಗೋದಕ್ಕೆ ಆಗ್ತಾ ಇಲ್ಲ ನಮಗೆ. ಇದು ನಿಜವಾಗ್ಲೂ ಸತ್ಯ ಹೇಳ್ತಾ ಇದೆ. ಸರ್ಕಾರಕ್ಕೆ ಇದು ಅವರಿಗೆ ಅರಿವು, ಅವರ ಜ್ಞಾನಕ್ಕೆ ಬಂದಿದೇನಿಲ್ಲ ಗೊತ್ತಿಲ್ಲ. ನಿಜವಾಗಿ ಎಲ್ಲೋ ಬೋರ್ಡ್ ಚಾಲಕರು ಮಾತ್ರ ಕಂಪ್ಲೀಟ್ಲಿ ಎಲ್ಲ ಬಿಸ್ನೆಸ್ ಅಲ್ಲಿ ಸೋತ್ ಹೋಗಿದ್ದೇವೆ ಸರ್. ದಯಮಾಡಿ ನಾವು ಸರ್ಕಾರದಲ್ಲಿ ನಾವು ಕಳಕಳಿಯ ಮನವಿ ಮಾಡ್ಕೋತೇವೆ. ಈ ಸಮಯದಲ್ಲಿ ಈ GPS panic button ಅನ್ನು ನೀವು ಕಂಪ್ಲೀಟ್ಲಿ ರದ್ದುಗೊಳಿಸಬೇಕಂತ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೋತೇವೆ ಸರ್. ನಮ್ಮ ಹೆಸರು ಕಲಬುರಗಿ ಜಿಲ್ಲಾ ಚಾಲಕರ ಸಂಘ ಜಿಲ್ಲಾಧ್ಯಕ್ಷರು ಚಂದ್ರಶೇಖರ್ ಶೆಟ್ಟಿ ಅಂತ ಹೇಳಿ. ನಮಸ್ಕಾರ ಸರ್.